ಹಾಯ್, ಹಲೋ, ನಮಸ್ಕಾರ. Welcome to my channel En Samachara with Navya. ನಾನಿವತ್ತು ನಿಮ್ಮನ್ನ ಒಂದು ಬಾಗಿಲೇ ಇಲ್ಲದೆ ಇರುವಂತಹ ಊರಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಆ ಊರಿನ ಹೆಸರು ಶನಿ ಸಿಂಗನಾಪುರ. ಕೇಳೇ ಇರ್ತೀರ ಈ ಊರಿನ ಬಗ್ಗೆ. ಶಿರಡಿಗೆ ಹೋದಾಗ ಸುತ್ತಮುತ್ತ ನೋಡೋದಕ್ಕೆ ಅಂತ ಒಂದಷ್ಟು ಲಿಸ್ಟ್ ಮಾಡ್ಕೊಂಡಿರ್ತೀರಲ್ವಾ, ಆ ಲಿಸ್ಟ್ನಲ್ಲಿ ಈ ಜಾಗನೂ ಸೇರಿಸ್ಕೊಂಬಿಡಿ. ಯಾಕಂದರೆ ಇದು ಶಿರಡಿಯಿಂದ ಬರೀ 70 ಕಿಲೋಮೀಟ್ರ್ ಅಷ್ಟೇ ಆಗೋದು. 1.5 ಅವರ್ ಜರ್ನಿ ಏನೋ ಆಗುತ್ತೆ. And it's a beautiful place. ಅಷ್ಟೇ ಅಲ್ಲ, ಈ ಸ್ಥಳಕ್ಕೆ ತುಂಬ ಮಹಿಮೆ ಇದೆ, ಹಾಗೆ ತುಂಬ ಹಳೆ ಪುರಾಣಗಳು ಕೂಡ ಇದೆ ಈ ಸ್ಥಳದ ಬಗ್ಗೆ. ಜನ ಇದರಲ್ಲಿ ತುಂಬ ನಂಬ್ತಾರೆ. ಇಲ್ಲಿ ಈ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟು ಈ ದೇವಸ್ಥಾನದಲ್ಲಿ ಆ ಭಗವಂತನಿಗೆ ಎಣ್ಣೆಯನ್ನು ಸಮರ್ಪಿಸಿದ್ರೆ ಏನೇನು ದೋಷ ಇದ್ದರೂ ಅದು ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಇದು ದೇವಸ್ಥಾನದ ಫ್ರಂಟ್ ವ್ಯೂ, ಮುಖ್ಯ ದ್ವಾರ ನಿಮ್ಗೆ ಈ ಥರ ಕಾಣುತ್ತೆ. ಇಲ್ಲಿ ಎಣ್ಣೆನೆಲ್ಲ ಮಾರ್ತಾ ಇರ್ತಾರೆ ಆ್ಯಕ್ಚುಲಿ, ಅಲ್ಲಿ ನೀವು ನೋಡಬಹುದು. ಅದನ್ನು ನೀವು ತಗೊಂಡು ದೇವರಿಗೆ ಸಮರ್ಪಿಸಬಹುದು. ಒಳಗಡೆ ಹೋಗ್ತಾ ಇದ್ದಾಗ ನಿಮ್ಗೆ ಈ ರೀತಿ ಒಂದು ತ್ರಿಶೂಲ ಕಾಣುತ್ತೆ. ಇಲ್ಲಿ ಪೂಜೆ ಏನು ಮಾಡ್ಕೋತೀವಿ, ಮೇನ್ ದೇವ್ರಿಗೇನು ಪೂಜೆ ಎಲ್ಲ ಇದು ಮಾಡೋಕ್ಕೆ ಹೋಗಲ್ಲ. ಇಲ್ಲೇ ಒಂದು ಎಕ್ಕದ ಹಾರವನ್ನು ಸಮರ್ಪಿಸಿ ಪೂಜೆ ಮಾಡೋರಿದ್ರೆ ಮಾಡ್ಬೋದು. ಆ್ಯಂಡ್ ಇದಕ್ಕೆ ಚಾರ್ಜ್ ಮಾಡ್ತಾರೆ. ಸೊ ಬೇಕಾದರೆ ಮಾಡ್ಬೋದು, ಇಲ್ಲ ಅಂದರೆ ಭಗವಂತ ಕಾಪಾಡಪ್ಪ ಅಂತ ಕೈ ಮುಕ್ಕೊಂಡು ಮುಂದಕ್ಕೆ ಹೋಗ್ಬೋದು. ಸೊ ದೇವಸ್ಥಾನ ಒಳಗಡೆ ಎಲ್ಲ ತುಂಬ ಕ್ಲೀನಾಗಿದೆ ಆ್ಯಕ್ಚುಲಿ. ಇಲ್ಲಿ ಏನು ಅಂದರೆ ನೀವು ಎಣ್ಣೆ ತೊಗೋಬೇಕಾದ್ರೆ ಒಂದು 2-3 ಕಡೆ ಕೇಳಿ, ಅಂದರೆ ದೇವ್ರಿಗೆ ಅಭಿಷೇಕ ಮಾಡೋಕ್ಕೆ ತೊಗೋತೀವಲ್ಲ ಎಣ್ಣೆ, ಅದನ್ನ ಒಂದು 2-3 ಕಡೆ ಕೇಳಿ ತೊಗೊಳ್ಳಿ. ಯಾಕಂದರೆ ಕೆಲವೊಬ್ಬರು 50, 100 ಹೀಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡನ್ನು ಚಾರ್ಜ್ ಮಾಡ್ತಾರೆ. ಇದು ಫ್ರಂಟ್ ವ್ಯೂ ದೇವಸ್ಥಾನದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಹೋಗ್ತಿದ್ರೆ ಈ ರೀತಿ ಕಂಬಗಳೆಲ್ಲ ಇದೆ, ಕ್ಲೀನಾಗಿದೆ, ಹಾಗೆ ಪ್ರಶಾಂತವಾಗಿ ಕೂಡ ದೇವಸ್ಥಾನ ಇದೆ. ಇನ್ನು ನನಗೆ ಒಂದು ಹೈಲೈಟ್ ಅಂತ ಅನಿಸಿದ್ದು, ಇಲ್ಲಿ ನವಗ್ರಹಗಳೇನಿರುತ್ತೆ, ಸೂರ್ಯ, ಚಂದ್ರ, ಶನಿ, ಶುಕ್ರ ಎಲ್ಲರಿಗೂ ಈ ರೀತಿ ಒಂದು ಪಾರ್ಕ್ ಥರ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ, ನೀವು ನೋಡಬಹುದು ಇಲ್ಲಿ. ಇನ್ನು ಸ್ಥಳ ಪುರಾಣದ ಬಗ್ಗೆ ಹೇಳಬೇಕಂತಂದರೆ, ನೀವು ನೋಡೋದಾದರೆ ಈ ದೇವಸ್ಥಾನದಲ್ಲಿ ಏನಿದೆ ಮುಖ್ಯ ಭಗವಂತ ಅಂದರೆ ಶನಿ ಮಹಾರಾಜರಿಗೆ ಯಾವುದೇ ರೀತಿ ಕಣ್ಣು ಮೂಗು ಈ ರೀತಿ ವಿಗ್ರಹದ ರೀತಿ ಇಲ್ಲ, ಒಂದು ಶಿಲೆ ಮಾತ್ರ ಇದೆ. ಹಾಗೆ ಆ ಶಿಲೆ ಬಟಾ ಬಯಲಿನಲ್ಲಿದೆ, ಯಾವುದೇ ರೀತಿ ಮೇಲ್ಛಾವಣಿ ಇಲ್ಲ, ಕಿಟಕಿ ಇಲ್ಲ, ಬಾಗಿಲಿಲ್ಲ, ಗೋಡೆ ಇಲ್ಲ, ಏನೂ ಇಲ್ಲ. ಯಾಕೆ ಅಂದರೆ ಅಲ್ಲಿರೋ ಜನರು ಈ ದೇವರಿಗೆ ಯಾವಾಗ ಮೇಲ್ಛಾವಣಿ ಹಾಕಿ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡು ಕಟ್ಟಿಸ್ದಾಗೆಲ್ಲ ಅದು ಬಿದ್ದೋಗ್ತಿತ್ತಂತೆ. ದೇವ್ರಿಗೇನೂ ಆಗ್ತಿರ್ಲಿಲ್ಲ, ಬಟ್ ಬಿದ್ದೋಗ್ತಿತ್ತಂತೆ. ಸೊ ಹಾಗಾಗಿ ಈ ದೇವರಿಗೆ ಮೇಲ್ಛಾವಣಿ, ಗೋಡೆ ಎಲ್ಲ ಏನೂ ಇಲ್ಲ. ಅಷ್ಟೇ ಅಲ್ಲ, ಈ ಊರಲ್ಲಿ ಯಾವ ಮನೆ ಅಂಗಡಿಗಳಿಗೂ ಕೂಡ ಬಾಗಿಲುಗಳು ಕೂಡ ಇಲ್ಲ. ಆ್ಯಂಡ್ ಕಳ್ತನ ಆಗೋದಿಲ್ಲ, ಕಳ್ತನ ಮಾಡಿದವ್ರನ್ನ ಶನಿ ಮಹಾರಾಜರು ಸುಮ್ಮನೆ ಬಿಡೋಲ್ಲ ಅನ್ನೋ ನಂಬಿಕೆ. ಇನ್ನು ನೀವು ತಗೊಂಡಿರೋ ಎಣ್ಣೆ ಇದೆಯಲ್ಲ, ಅದನ್ನು ಈ ರೀತಿ ದೇವರಿಗೆ ಅಭಿಷೇಕ ಮಾಡ್ಬೋದು. ಆ್ಯಂಡ್ ಅಗೇನ್ ಇದಕ್ಕೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಅದೆಲ್ಲ ಬೇಡ ಅಂತಂದರೆ ನಾನು ನಿಮ್ಗೆ ಆಗಲೇ ತೋರಿಸೋದ್ನೆಲ್ಲ ಮೆಶ್ ಥರ ಇತ್ತಲ್ಲ, ಅಲ್ಲೇ ಎಣ್ಣೆನ ಹಾಕ್ಬಿಟ್ಟು ಅಲ್ಲೂ ಭಗವಂತ ಕಾಪಾಡಪ್ಪ ಅಂತ ಹೇಳು ಕೂಡ ಬಹುದು.
ಸೊ ನಂಗೆ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಸ್ವಲ್ಪ ಗಮನ ಇಟ್ಕೊಳ್ಳಿ ಇಲ್ಲೆಲ್ಲ ದುಡ್ಡನ್ನ ನಾವು ಸ್ಪೆಂಡ್ ಮಾಡಬೇಕಾದ್ರೆ. ಇನ್ನು ಪ್ಲೇಸ್ ವೈಸ್ ಸಖತ್ತಾಗಿದೆ. ಆನ್ the way ಬರ್ತಾ ನೀವು ಇಲ್ಲಿ ಕಬ್ಬಿನ ಜ್ಯೂಸ್ ಸಿಕ್ಕತ್ತೆ. ಒಂದು ಆರಾಮಾಗಿ ಒಂದು ಬ್ರೇಕ್ ಪಾಯಿಂಟ್ ತೊಗೊಂಡು ಚಿಲ್ ಮಾಡ್ತಾ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋದು ಮಾತ್ರ ಮರಿಬೇಡಿ, because it is kind of a different vibe ಅನಿಸ್ತು ನನಗೆ. ನಮ್ಮ ಕಡೆ ಕಬ್ಬಿನ ಜ್ಯೂಸ್ ಅಂಗಡಿ ಥರ ಏನಿಲ್ಲ, ಚಿಲ್ ಮಾಡ್ಕೊಂಡು ಆಟ ಆಡ್ಕೊಂಡು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇನ್ನು ಆನ್ the way ನಾವು ಒಂದೆರಡು ದೇವಸ್ಥಾನಗಳಿಗೆ ಹೋದ್ವಿ. ಇಲ್ಲೆಲ್ಲ ಏನು ಗೊತ್ತಾ, ಶಿವನ ದೇವಸ್ಥಾನಗಳಿಗೆ ನಾವು ಹೋಗಿದಂಥ ಒಂದೆರಡು ಶಿವನ ದೇವಸ್ಥಾನಗಳಲ್ಲಿ ಯಾರೂ ಪುರೋಹಿತರಿರಲಿಲ್ಲ. ಈ ಥರ ಡೈರೆಕ್ಟಾಗಿ ಜನರೇ ಬಂದು ಡೈರೆಕ್ಟಾಗೆಲ್ಲ ಮಾತಾಡಿಕೊಂಡು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಚೆನ್ನಾಗಿತ್ತು ಆ್ಯಕ್ಚುಲಿ. ಇದೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ನಮ್ಮ ರೂಮ್ ಕಡೆ ಬಂದ್ವಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.